ಬಿಗ್ ಬಾಸ್ ಇತಿಹಾಸದಲ್ಲೇ ಇದೆ ಮೊಟ್ಟ ಮೊದಲ ಬಾರಿಗೆ ಅಭಿಮಾನಿಗಳು ಕೂಡ ಒಂದು ಕ್ಷಣ ಈಗ ಶಾಕ್ ಆಗಿದೆ. ಯಾಕೆಂದರೆ ಕೋಟಿಗಳಲ್ಲಿ ಕೂಡ ಓಟ್ ಪಡೆದುಕೊಂಡರು ಈಗ ಎಲಿಮಿನೇಷನ್ ಆಗುವಂಥ ಪ್ರಕ್ರಿಯೆ ಶುರುವಾಗಿದೆ. ಹೌದು, ಈಗಾಗಲೇ ಟಾಪ್ ಫೈವ್ ಟಾಪ್ ಫೋರಿಂದ ಈಗ ಎಲಿಮಿನೇಟ್ ಕೂಡ ಆಗಿದ್ದಾರೆ. ಇನ್ನೊಂದು ಶಾಕಿಂಗ್ ಸುದ್ದಿ ಏನಪ್ಪ ಅಂತಂದರೆ ವರ್ತೂರ್ ಸಂತೋಷ್ ಮತ್ತು ವಿನಯ್ ಅವರು ಎಲಿಮಿನೇಟ್ ಆಗಿರೋದು ನಿಜಕ್ಕೂ ಎಲ್ಲರೂ ಬೆಚ್ಚಿ ಬೀಳುವಂಥ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹೌದು, ಅತಿ ದೊಡ್ಡ ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ಬರೋಬ್ಬರಿ ಒಂದು ಕೋಟಿ ನಾಲ್ಕು ಲಕ್ಷ, ಒಂದು ಕೋಟಿ ಎಂಟು ಲಕ್ಷ ಓಟ್ ಪಡೆದಿದ್ರು ಕೂಡ ಕೋಟಿಗಳಲ್ಲೂ ಓಟ್ ಪಡೆದರು ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಈಗ ಎಲಿಮಿನೇಷನ್ ಆಗಿದೆ ಅಂತ ಹೇಳಲಾಗಿದೆ. ಹೌದು, ಈಗಾಗಲೇ ಇಬ್ಬರು ಎಲಿಮಿನೇಟ್ ಕೂಡ ಮುಗಿದಿದೆ. ಇನ್ನು ಟಾಪ್ ಮೂರರಲ್ಲಿ ಕಾರ್ತಿಕ್ ಮತ್ತು ಸಂಗೀತ, ಡ್ರೋನ್ ಪ್ರತಾಪ್ ಬಂದಿದ್ದಾರೆ. ಟಾಪ್ ಎರಡರಲ್ಲಿ ಇವರು ಯಾರು ನಿಲ್ತಾರೆ ಎಂಬುದು ಈಗ ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಹೌದು, ನಿಜಕ್ಕೂ ಇದೊಂದು ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ತುಂಬಾ ಅದ್ಭುತವಾಗಿ ಬಂದಿದೆ. ಹಾಗೆ ಬಿಗ್ ಬಾಸ್ ಸೀಸನ್ ಟೆನ್ ಇಷ್ಟು ವರ್ಷಗಳು ಬಂದಂಥ ಎಲ್ಲ ಸೀಸನ್ಗಳಿಗೂ ಹೋಲಿಸ್ಕೊಂಡ್ರೆ ಇದು ಭಾಳ ಅತಿ ದೊಡ್ಡ ಸೀಸನ್ ಅಂತಲೂ ಕೂಡ ಹೇಳಲಾಗುತ್ತೆ. ಹಾಗೆ T R P number one ಸ್ಥಾನವನ್ನು ಪಡೆದುಕೊಂಡಂಥ ಈ ಟಿ ಈ ಸೀಸನನ್ನು ಎಲಿಮಿನೇಷನ್ ಆಗ್ತಿರೋದು ನಿಜಕ್ಕೂ ಕೂಡ ತಮ್ಮ ಮನೆಯಲ್ಲೇ ಆಗ್ತಿರೋ ರೀತಿಯಲ್ಲಿ ತುಂಬಾ ಫೀಲ್ ಮಾಡ್ತಿದ್ದಾರೆ ಎಲ್ಲರೂ ಕೂಡ. ಅದರಿಂದ ವರ್ತೂರ್ ಮತ್ತು ವಿನಯ್ ಔಟ್ ಆಗಿದ್ದು ನಿಜಕ್ಕೂ ಕೂಡ ಬೇಸರದ ಸಂಗತಿ ಅಂತೇಳಿ ವ್ಯಕ್ತಪಡಿಸುತ್ತಿದ್ದಾರೆ ಅಭಿಮಾನಿಗಳು.